ತುಪ್ಪದಂತ ಟಮಾಟ ಗೊಜ್ಜು ತಗೊಂಬಂದಿದ್ದೀನಿ ಬರ್ರಣ್ಣ. ಗೆಣಸು ತಿಂದ್ರೆ ಕಾಲ್ ನೋವು, ಕೈ ನೋವು, ಸೊಂಟ ನೋವು, ಮಂಡಿ ನೋವು ಎಲ್ಲ ಹೋತತೆ ಕಣ್ರಣ್ಣ. ಗೆಣಸು ತಿಂದು ಖುಷಿಯಾಗಿ ಮನೆ ಕಡೆ ಗೋರಣ್ಣ. ಬಿಸಿ ಬಿಸಿ ಗೆಣಸು ಕಾಲ್ ನೋವಿಗೆ ಒಳ್ಳೇದು ಕಣ್ರಣ್ಣ. ಗೆಣಸು ಹುಡುಗರೆಲ್ಲ ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ, ತರ ಆಗ್ಬೇಡ್ರಿ. ಕೆರೆ ತಾವ ಕಟ್ಟೆ ತಾವ ಹೋಗಿ ರಿಸ್ಕ್ ಮಾಡ್ಬೇಡ್ರಿ. ನೀರೊಳಗೆ ನಿಂತ್ಕೊಂಡು ರಿಸ್ಕ್ ಮಾಡಕ್ ಹೋಗ್ಬೇಡ್ರಿ. ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ, ಎಲ್ಲ
ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಗಿಡದೊಳಗೆ ಕೂತ್ಕೊಳ್ರಿ.
ಹಾ, ನಲ್ವತ್ತಾ?
ಬಿಸಿ ಬಿಸಿ ಗೆಣಸು ಟೊಮೊಟೊ
ವಾತ್ ಮರಿನಾ? ಸಾಕಿರೋದಾ?
ಮೊಬೈಲ್ ಇಟ್ಕೊಂಡು ಆಟ
ಸಾಕಿರೋ ಸಾಕಿರೋರು
ಚೆನ್ನಾಗಿದೆ ನೋಡಿ,
ಆಡ್ಬೇಡ್ರಿ ಹುಡುಗರೆಲ್ಲ.
ಸಾಕಿರೋರು ಅವರು.
ಚೆನ್ನಾಗಿ ಓದ್ಕೊಳ್ರಿ, ಬರ್ಕೊಳ್ರಿ.
ಗೊತ್ತಾಗ್ಬಿಡುತ್ತೆ ಅದು.
ಗುರುಗಳು ಪಾಠ ಮಾಡ್ಬೇಕಾದ್ರೆ ಗಮನ ಕೊಟ್ಟು ಪಾಠ ಕೇಳ್ರಿ. ಗೆಣಸು ಬಿಸಿ ಬಿಸಿ ಗೆಣಸು ಟೊಮೊಟೊ ಗೊಜ್ಜು ಬೆಣ್ಣೆ ಅಂತ ಗೆಣಸು ತಗೊಂಬಂದಿದೀನಿ ಬರ್ರಣ್ಣ, ಗೆಣಸು ತಗೊಳ್ರಿ.
ಏನಪ್ಪ ಏನ್ರೋ ಎಲ್ಲ ಮಾರಿರೇನೋ?
ತುಪ್ಪದಂತ ಟೊಮೊಟೊ ಗೊಜ್ಜು ತಗೊಂಬಂದಿದೀನಿ ಬರ್ರಣ್ಣ, ಗೆಣಸು ತಿನ್ರಿ.
ಎಲ್ಲ ಬಂದೂರು ಬಂದೂರೆಲ್ಲ ಮಾರಿರೇನೋ? ಮಾರಬೇಕ್ರಲ್ಲೋ?
ಮನೆ ಕಡೆ
ನಮ್ದೊಂದು ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ,
ಚಾನಲ್
ಯೂಟ್ಯೂಬ್ ಚಾನಲ್ ಇದೆ. ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದು ಏಳು ಸಾವಿರ ಕಟ್ಟಿದ್ದೀವಿ.
ಏಳು ಸಾವಿರನಾ? ವಾತ್ ಮರಿನಾ?
ಎಲ್ಲ ಹೆಣ್ಮರಿ.
ಎಲ್ಲ ಹೆಣ್ಮರಿ. ಓ, ವಾತ ಕಣ್ಣ ಕಾಣ್ತವೆ. ಏನೊಂದು ಆರು ತಿಂಗಳ ವರ್ಷ?
ತಗೊಂಡಿದ್ದೀವಿ.
ಓ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಹ್ಞೂ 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 ಈ ಕಡೆ ಹೋಗ್ಲಾ? ಆ ಕಡೆ ಹೋಗ್ತೀನಿ. ಆಹಾ, ಮರಿ ಮೇಕೆ ತೊಗೊಂಬಂದಿದ್ದೀರಾ? ಯಾವುದು ಮರಿ ಮೇಕೆ? ಯಾವುದು ಇದಾ?
ಅದು ಅದು ಆ ಕಡೆ.
ಅದು ಆ ಕಡೆದಾ? ಎಷ್ಟು ಮರಿ ಮೇಕೆ ಅದು?
ಹ್ಞೂ, ಇದೊಂದಾ?
ಮರಿ ಮೇಕೆ ಎಷ್ಟು? ಹ್ಞೂ, ಅಲ್ಲ, ಅದು ಮರಿ ಮೇಕೆ ಸರಿ.
ಅದು ಹೋಗ್ಬಿಡ್ರಿ ಓನರ್ ಅಲ್ಲೇ ಇದೆ.
ಹಾಂ, ಹೌದಾ? ಇದೆಷ್ಟೀಗ ವಾತ ಮರಿ ಎಷ್ಟು?
ಇದಾ?
ಹ್ಞೂ, ಅವರೇ ಅವ್ರದೇನಾ?
ಎಲ್ಲ ಅವರೇ, ಅವ್ರ ರೇಟ್.
ಸರ್, ಏನು ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ಓತಕ್ಕೆ ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು ಸಾವಿರನಾ? ಅದು ವಾ ಇನ್ನೊಂದು ಇದೆಯಲ್ಲ ಮರಿ ಮೇಕೆ, ಅದೆಷ್ಟು?
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
ಎರಡರಿಂದ ಫೈನಲ್ ನಲ್ವತ್ತೈದು ಸಾವಿರ ಹೇಳ್ತೀವಣ್ಣ.
ನಲವತ್ತೈದು ಸಾವಿರನಾ? ವಾತ್ ಮರಿನಾ?
ಎರಡು ವಾತ್
ಎಷ್ಟೊಂದು ವರ್ಷದ ಮರಿನಾ?
ಎಷ್ಟು ಒಂದು ವರ್ಷ ಆಗಿದೆ, ಒಂದು ಒಂದು ಕಾಲು ವರ್ಷ ಆಗಿದೆ ಅಣ್ಣ.
ವರ್ಷಕ್ಕೆ ಎರಡಲ್ಲ ಅಲ್ವಾ?
ವರ್ಷಕ್ಕೆ ಎರಡು. ನೀವೇನು ಪ್ರಶ್ನೆ ಅಣ್ಣ?
ಅಲ್ಲ, ನಮ್ಮ ಚಾನಲ್ ಇದೆ, AGRI ANIMALS ಅಂತ ನೋಡಿ ಚಾನಲ್. ಏ ತಗೊಂಡ್ರಾ? ತಗೊಂಡ್ರಾ?
ಇನ್ನ ಕೊಟ್ಟಿಲ್ಲ.
ಕೊಟ್ಟಿಲ್ವಾ? ಹೌದಾ? ಏನು ಬಂದಿಲ್ಲ? ದೊಡ್ಡ ಬಂದಿಲ್ವಾ?
ಇಲ್ಲ ಸರ್, ಬಂದಿಲ್ಲ.
ಯಾಕೆ ಬರೋದು ಬಿಟ್ಬಿಟ್ರವ್ರು?
ಏ ಅವು ಮರಿ ಆಗ್ತಾ ಇಲ್ಲ ನಾವು.
ಹಾಂ ಹಾಂ ಸರಿ ಸರಿ. ಮತ್ತೆ
ಐನೂರೈವತ್ತು ರೂಪಾಯಿ ಹಾಕಿ ಕೆ ಜಿ. ಐನೂರೈವತ್ತು
ಜೊತೆನಾ?
ಕೆ ಜಿ.
ಬನ್ನಿ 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 ಈ ಕಡೆ ಈ ಕಡೆ ಬನ್ನಿ, ಆ ಕಡೆ ಹೋಗ್ತೀನಿ. ಏನು ಬೆಲೆ ಕಟ್ಟಿದ್ದೀರಾ ಕುರಿಗೆ?
ಇಲ್ಲ ಸರ್, ಯಾರೋ ಹಿಡ್ಕೊಟ್ಟವ್ರೆ, ಇಟ್ಕೊಂಡಿದ್ದೀವಿ.
ಯಜಮಾನ್ರೇ, ಏನು ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ಹತ್ತು ಸಾವಿರ ತಗೊಂಡಿದ್ದೀವಿ.
ತಗೊಂಡ್ರಾ? ತಗೊಂಬಿಟ್ರ ಸಾವಿರಕ್ಕೆ? ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ. ಹ್ಞೂ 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 ಮರಿ ಎಷ್ಟು ಕಟ್ಟಿದ್ಯಾ ಬೆಲೆ? ಬೆಲೆ ತಗೊಂಡ?
ಇಲ್ಲ, ಮಾರಕ್ಕೆ
ಎಷ್ಟು ಎಷ್ಟು ಕಟ್ಟಿದ್ಯಾ? ಮೂರಕ್ಕೂ ಮೂರಕ್ಕೂ ಎಷ್ಟು?
ಬೇಕಾ? ಮೂರು
ಹ್ಞೂ ಇಲ್ಲಿ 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 ನಾವು ಚಾನಲ್ ಅವ್ರು ಹೇಳಿ, ನಾವು ಯೂಟ್ಯೂಬ್ ಚಾನಲ್ ಅವರು. ಹ್ಞೂ ಹ್ಞೂ ಇಲ್ಲ, ನಾವು you YouTube channel ಕಣೆ.
ಕಾಣ್ತೀರಾ?
ಯಾಕೆ ಕೂತು ಬಿಟ್ಟಿದ್ದೀರಾ?
ಇನ್ನೇನ್ ಮಾಡೋದು, ವ್ಯಾಪಾರ ಇಲ್ಲ.
ಯಾವ ಇಲ್ಲಿಲ್ವಾ?
ಹಾ,
ಏನು ಬೆಲೆ ಕಟ್ಟಿದ್ದೀರಾ?
ಇವು ಎಲ್ಲ ಏಳುವರೆ ಹಂಗೆ ಕಟ್ಟಿದ್ವಿ.
ಏಳು ಹೆಣ್ಮೇಕೆನಾ?
ಹ್ಞೂ, ಎಲ್ಲ ಎಣ್ಣೆ.
ಚೆನ್ನಾಗಿದ್ದಾವೆ, ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿರಿ.
ನೋಡ್ರೆ ಚೆನ್ನಾಗಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇವ ಒಂದಕ್ಕೆ ಹತ್ತು ಸಾವಿರ.
ಹಾಂ, ಬೆಲೆ ಒಂದಕ್ಕೆ ಹತ್ತು ಸಾವಿರ. ಎಲ್ಲ ವಾತ್ಮರಿನಾ?
ಇವತ್ತು
ವಾತಾವ. ಹಾಂ, ಕುರ್ಚಿ ಇಲ್ಲ ನಿಮ್ಗೆ ಇವತ್ತು? ಕುರ್ಚಿ ಕುರ್ಚಿ ಇಲ್ಲ ಅಂದೆ.
ಆಗ ಅಲ್ಲವೇ ಹೇಳು.
ಹೌದಾ? ಹಾಂ ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಎಲ್ಲ ಕಟ್ಟಿ ಹನ್ನೆರಡು ಸಾವಿರ ಕಟ್ಟಿದ್ವಿ.
ಹನ್ನೆರಡು ಸಾವಿರ. ವಾತ್ಮರಿನಾ? ಅಮ್ಮಾರೆ, ನೀವೇನು ಬೆಲೆ ಕಟ್ಟಿದ್ದೀರಾ? ಹತ್ತು ಸಾವಿರ. ಅವು ಬೇರೆವಾ? ಅವು ಬೇರೆ. ಇನ್ನೊಬ್ರು ಬಂದಿಲ್ಲ, ಇನ್ನು ಇನ್ನೊಬ್ರು ಬಂದಿಲ್ಲ. ಮೊಲೆ ಆರಾಮ ಸರ್? ಏನು ಬೆಲೆ ಕಟ್ಟಿದ್ದೀರಾ?
ಇವು ಮೂವತ್ತೆರಡು ಹೇಳ್ತೀವಿ, ಇವು ಇಪ್ಪತ್ತ ಮೂರರಂಗೆ ಹೇಳ್ತೀವಿ.
ಮೂವತ್ತು ಇಪ್ಪತ್ತ್ಮೂರು, ಇದು ಮೂವತ್ತೆರಡಾ?
ಹಾಂ, ಎಲ್ಲ ವಾತ್ ಮರಿ.
ಎಲ್ಲ ವಾತ್ಮರಿನಾ? ಹ್ಞೂ. ಹೋದ ವಾರ ಕಾಣಲಿಲ್ಲ ನೀವು, ಕಂಡ್ರಾ?
ಇಲ್ಲ ಇಲ್ಲೇ ಇದ್ದೆ.
ಇಲ್ಲೇ ಇದ್ದೀರಾ? ಬೆಳಗ್ಗೆ ಬಂದ್ರಾ?
ಓ,
ಹ್ಞೂ.
ಎಲ್ಲ ಕುರಿ ಮರಿ ಜಾಸ್ತಿ ಆಗ್ತಾ ಇದ್ದೀವಿ.
ಹೌದಾ? ಹಾಕಿ ಹಾಕಿ ಹಾಕಿ. ಬರೇ ಬರೇ. ಬೆಳೆ ಈಗ ಬಂದೆ.
ಯಾವ ಬಂದು ಈಗಲ ಏ ಇರ್ಲಿ ಬಿಡು, ಏನು ತೊಂದರೆ ಇಲ್ಲ.
ಇರಲಿ ಇರಲಿ ಇರಲಿ.
ಇಷ್ಟೇ ಐತಿ, ಬೆಳಗಿಂದ ಯಾವುದು ಖಾಲಿ ಆಗಿಲ್ಲ, ಹೆಂಗೈತೋ ಹಂಗೆ ಐತೆ.
ಹೌದಲ್ವಾ? ಹೌದಾ?
ಹಾಂ, ಏನು ಯಾವುದು ಖಾಲಿ ಆಗಿಲ್ಲ ಬೆಳಗಿಂದ.
ಇರಲಿ ಇರಲಿ. ಹೌದಲ್ವಾ? ನೀವು ಬೆಳಗ್ಗೆನೇ ಬೇಗ ಬಂದಿದ್ದೀರಾ?
ಓ, ನಾವೆಲ್ಲ ಐದುವರೆಗೆ.
ಹೌದಲ್ಲ? ನೀರು ಕುಡೀರಿ.
ಬೆಳಿಗ್ಗಿಂದ ಎಷ್ಟು ಸಂತೆ ಐತೋ ಹಂಗೆ ಐತೆ, ಏನು ಖಾಲಿ ಆಗಿಲ್ಲ.
ಆಯ್ತಲ್ವಾ? ನೀರು ಕುಡೀರಿ, ನೀರು ಕುಡೀರಿ, ದಯಮಾಡಿ ನೀರು ಕುಡೀರಿ, ದಯಮಾಡಿ ದಯಮಾಡಿ.
ಹ್ಞೂ ಹ್ಞೂ ಸರ್, ಹ್ಞೂ.
ಚೆನ್ನಾಗಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಹಾ, ಎಲ್ಲ ಇಪ್ಪತ್ತೆಂಟುವರೆ ಹಂಗೆ ಬೆಲೆ ಬೆಲೆ.
ಬೆಲೆ ಇಪ್ಪತ್ತೆ ಎಲ್ಲ ಇಪ್ಪತ್ತೆಂಟುವರೆ. ಎಲ್ಲ ವಾತ್ಮರಿ. ಹಾಂ,
ಹಾ,
ಇವು ನಿಮ್ಮವ? ಅವರವ? ಇಲ್ಲಿ
ಸೈಡ್
ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಮೂವತ್ಮೂರುವರೆ ಹೇಳ್ತಾ ಇದ್ದೀವಿ.
ಮೂವತ್ತ್ಮೂರುವರೆ. ವಾತ್ಮರಿ ಅಲ್ವಾ?
ಮೂವತ್ಮೂರು.
ಚೆನ್ನಾಗಿದೆ ನೋಡಿ.
ಕ್ಯಾಮ್ರಾದವ್ರು ಬಂದ್ಬಿಟ್ಟಿದಾರ, ವಾರ ವಾರ ಬರ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿದ್ದೀರಿ ಇವರೇ ಮೇನ್ ಅಧ್ಯಕ್ಷರು ಇಲ್ಲಿ, ಮೇನ್ ಅಧ್ಯಕ್ಷರು.
ಹ್ಞೂ ಹ್ಞೂ. <laughs> ಹೌದಾ? <laughs> ಹೌದಾ? ಹೌದಾ? ಆಯ್ತು ಆಯ್ತು. ಎಲ್ಲರೂ ಇದ್ರೇನೆ ಸಂತೆ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ತುಮಕೂರಿನ ಎ ಪಿ ಎಮ್ ಸಿ ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ. ಸುಮಾರು
ಏನಣ್ಣ ಏನೋ ಮಾಡ್ತೀರಾ?
ವಿಡಿಯೋ ಮಧ್ಯಾಹ್ನದವರೆಗೂ ನಡೆಯುತ್ತೆ, ಎರಡು ಗಂಟೆವರೆಗೂ ನಡೆಯುತ್ತೆ.
ಏನಕ್ಕೆ?
ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಸುಮಾರು ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ತುಮಕೂರು ಮರಿ ಸಂತೆ ಎ ಪಿ ಎಮ್ ಸಿ ಪ್ರಾಂಗಣದಲ್ಲಿ. ಬನ್ನಿ ಸಂತೆ ಒಳಗೆ ಹೋಗೋಣ.